ಮೊನ್ನೆ ಮಂಗಳವಾರ 2 ದಿನದ ಹಿಂದೆ ನಮ್ಮ ಪ್ರಶಾಂತನಾಥ್ ಸುದ್ದಿ ತಗೊಂಬಂದರು, ಜಗದೀಶ್ ಶೆಟ್ಟರ್ BJPಗೆ ವಾಪಸ್ ಬರೋದಕ್ಕೊಂದು ಪಕ್ಕಾ ಸ್ಟೇಜ್ ರೆಡಿ ಆಗಿಬಿಟ್ಟಿದೆ ಅಂತ. ರಾಜ್ಯ BJP ಮುಖಂಡರು ಜಗದೀಶ್ ಶೆಟ್ಟರ್ ಜೊತೆ ಒಂದು ರೌಂಡ್ ಮಾತುಕತೆ ಮಾಡಿದ್ದಾರೆ. ಜಗದೀಶ್ ಶೆಟ್ಟರ್ ಹೇಳಿದ್ರು, ಇದು ನಿಮ್ಮ ಲೆವೆಲ್ನಲ್ಲಿ ಆಗೋದಿಲ್ಲ, ಮೋದಿ ಅಮಿತ್ ಶಾ ಏನಂತಾರೆ ಕೇಳ್ಕೊಳ್ಳಿ ಒಂದು ಸಲ ಅಂತ. ರಾಜ್ಯ BJP ಮುಖಂಡರು ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ ಕೇಳಿದ್ರು, ಮೋದಿ ಅವ್ರನ್ನ ಕೇಳಲ್ಲ ಇಂಥದ್ದನ್ನು, ಅಮಿತ್ ಶಾ ಅವ್ರಿಗೆ ಕೇಳಿದ್ರು. ಅಮಿತ್ ಶಾ ಮಾತಾಡಿ ನೋಡಿ, ಬರ ಹಂಗಿದ್ರೆ ಸೇರಿಸ್ಕೊಳ್ಳೋಣ ಅಂದಿದ್ದಾರೆ ಅಂತ. ಜಗದೀಶ್ ಶೆಟ್ಟರ್ನ ಅಪ್ರೋಚ್ ಮಾಡಿದ ಕೈಯಲ್ಲಿ ಲಕ್ಷ್ಮಣ ಸವದಿ ಅವ್ರನ್ನೂ ಅಪ್ರೋಚ್ ಮಾಡಿಬಿಟ್ಟಿದ್ದಾರೆ. ಬಟ್ ಲಕ್ಷ್ಮಣ ಸವದಿ ಅಷ್ಟೇನು ಆಸಕ್ತಿ ತೋರಿಸಿಲ್ಲ ಅನ್ನೋ ಸುದ್ದಿ ತಗೊಂಬಂದರು ಪ್ರಶಾಂತ್ ನಾಥ್. ನಾವು ಅವ್ರಿಗೆ ಹೇಳಿದೆ, ನಾವು ಸುದ್ದಿ ಹಾಕೋದು, ಆಮೇಲೆ ಜಗದೀಶ್ ಶೆಟ್ಟರ್ ಹೊರಗಡೆ ಬಂದು ಎಲ್ಲ ಚಾನಲ್ ಮುಂದೆ ಯಾವನ್ರಿ ಹೇಳಿದ್ದು, ಯಾರ್ರೀ ಪಕ್ಷ ಬಿಡ್ತಾರೆ ಅನ್ನೋದು ಆಭಾಸ ಆಗ್ಬಿಡುತ್ತೆ ಅಂತ ಅಂದೆ ನಾನು. ಈ ಕಾರಣ ಏನಂದರೆ, 3 ತಿಂಗಳ ಹಿಂದೆ ಇಂಥದ್ದೊಂದು ಸುದ್ದಿ ಬಂದಿತ್ತು. BJPಯ ಹಿರಿಯ ನಾಯಕರೊಬ್ಬರು, ಸಂಘದ ಜೊತೆ ಡೀಪ್ ರೂಟೆಡ್ ಕನೆಕ್ಷನ್ ಇರುವಂಥವ್ರು ಜಗದೀಶ್ ಶೆಟ್ಟರ್ ಮನೆಗೆ ಹೋಗಿದ್ದರು. ಅಲ್ಲಿ ಹೋಗಿ ಮಾತಾಡಿದ್ದಾರೆ ಅಂತ ಒಂದು ಸುದ್ದಿ ಬಂದಿತ್ತು. ಆವಾಗ ಸುದ್ದಿ ಹಾಕುವಾಗ ಒಂದು ಸಲ ಯಾವುದಕ್ಕೆ ಇರಲಿ ಕೇಳೋಣ ಅಂತ ಜಗದೀಶ್ ಶೆಟ್ಟರ್ ಕೇಳಿದರೆ, ಏ ಅಂಥದ್ದೇನು ಇಲ್ರಿ ಅಂದ್ಬಿಟ್ಟಿದ್ರು ಅವರು. ಅದಕ್ಕೆ ನಾವು ಸುದ್ದಿ ಬಿಟ್ಬಿಟ್ಟಿದ್ದೆ ಅದನ್ನ ಅಲ್ಲಿಗೆ. ಈ ಸಲನೂ ಅಂಥದ್ದೇನು ಇಲ್ಲ ಅಂತ ಹೇಳ್ಬಿಟ್ರೆ ಆಭಾಸ ಆಗ್ಬಿಡುತ್ತಲ್ಲ ಸುದ್ದಿ ಹಾಕಿ. ನಾವೇನೋ ಮಹಾ ಎಕ್ಸ್ಕ್ಲೂಸಿವ್, ಸೂಪರ್ ಎಕ್ಸ್ಕ್ಲೂಸಿವ್ ಅಂತ ಹಾಕೊಳ್ಳೋದು, ಆಮೇಲೆ ಏನೂ ಆಗದೇ ಇರೋದು. ನಾನು ಪ್ರಶಾಂತ್ ಅವ್ರಿಗೆ ಹೇಳಿದೆ, ಒಂದು ಮಾತು ಕೇಳಿಬಿಟ್ರಿ ಜಗದೀಶ್ ಶೆಟ್ಟರ್ಗೆ ಅಂತ. ಪ್ರಶಾಂತ್ ಹೇಳಿದ್ರ ಆಮೇಲೆ, ಜಗದೀಶ್ ಶೆಟ್ಟರ್ ಒಲ್ಲದ ಮನಸ್ಸಿನಿಂದ ಸುದ್ದಿಯನ್ನು ನಿರಾಕರಿಸಿದರು ಅಂತ. ಅಂದರೆ ಇಲ್ಲವೇ ಇಲ್ಲ ಅನ್ನುವಾಗ ಹೇಳೋದೊಂದು ಟೋನ್ ಇರುತ್ತೆ ನೋಡಿ, ಆ ಟೋನ್ ಇರಲಿಲ್ಲ ಅವ್ರದ್ದು. ನೋಡೋಣ ಮಾಡೋಣ, ಸದ್ಯಕ್ಕಂತೂ ಹಂಗೇನಿಲ್ಲ ಈ ಥರ ಮಾತಾಡಿದ್ರು ಅಂತ. ಆಮೇಲೆ ಜೈ ಅಂತ ಸುದ್ದಿ ಹಾಕ್ಬಿಟ್ವಿ. ಮಂಗಳವಾರ ಸಂಜೆ 5 ಗಂಟೆಗೆ ಹಾಕಿದ್ವಿ ನಾವು ಸುದ್ದಿನ. ಇವತ್ತು ನೋಡಿ, ದೆಹಲಿಯ BJP ಕಚೇರಿಯಲ್ಲಿ ನಡೆದಂಥ ಸಮಾರಂಭದಲ್ಲಿ BJPಯ ಪ್ರಾಥಮಿಕ ಸದಸ್ಯತ್ವವನ್ನು ಜಗದೀಶ್ ಶೆಟ್ಟರ್ ಮತ್ತೊಮ್ಮೆ ಸ್ವೀಕರಿಸಿದರು. ಅದಕ್ಕಿಂತ ಕೆಲವೇ ಕ್ಷಣಗಳ ಮೊದಲು ತಮ್ಮ ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದರು. ಬಸವರಾಜ ಹೊರಟ್ಟಿ ಅವರಿಗೆ ಸಭಾಪತಿಗಳಿಗೆ ರಾಜೀನಾಮೆ ಪತ್ರವನ್ನು ಲೆಟರ್ ಹೆಡ್ನಲ್ಲಿ ಬರೆದು ಫ್ಯಾಕ್ಸ್ ಮಾಡಿ ಏನೋ ಇಮೇಲ್ ಮಾಡಿದ್ರು. ಜೊತೆಗೆ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಪತ್ರವನ್ನು DK Shivakumar ಅವ್ರಿಗೂ ಕಳಿಸಿದ್ರು. ಎಲ್ಲ ಸಾಂಗವಾಗಿ ನಡೆದೋಗ್ಬಿಡ್ತು. ಬೆಳಗ್ಗೆ ಸುದ್ದಿ ಬ್ರೇಕ್ ಮಾಡಿದ್ದು ಮತ್ತೊಮ್ಮೆ, ಏನು ಜಗದೀಶ್ ಶೆಟ್ಟರ್ ದಿಲ್ಲಿಲಿದ್ದಾರೆ ಅಂತ. ಭಾಳ ಮಜಾ ಇದೆ ಈ ಕಥೆ. ಹೋಗಿ ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಿದ್ರು. ಅಲ್ಲಿ ಪ್ಲೆಸೆಂಟ್ ರೇಸ್ ಇರುತ್ತಲ್ಲ, ಬೊಕ್ಕೆ ಕೊಟ್ಟು ಬೊಕ್ಕೆ ತಗೊಂಡು, ಅದಾದ ಮೇಲೆ ನೇರವಾಗಿ ಯಡಿಯೂರಪ್ಪನವ್ರ ಜೊತೆ, ವಿಜಯೇಂದ್ರ ಅವ್ರ ಜೊತೆ, ಭೂಪೇಂದ್ರ ಯಾದವ್ ಇದ್ದರು ಸೆಂಟ್ರಲ್ ಮಿನಿಸ್ಟ್ರು, ಜೊತೆಗೆ ಇನ್ನೊಬ್ಬ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಇದ್ದರು. ಎಲ್ಲರೂ ಸೇರಿ BJP ಆಫೀಸಿಗೆ ಬಂದರು. ಮುಗಿದೋಯ್ತು 10 ನಿಮಿಷದಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಮುಗಿದೋಯ್ತು. ಮತ್ತೆ ಶಾಲ್ ಹಾಕಿ ಬನ್ನಿ ಮರಳಿ ಗೂಡಿಗೆ ಅನ್ನುವ ರೀತಿಯಲ್ಲಿ ಜಗದೀಶ್ ಶೆಟ್ಟರ್ BJPಗೆ ಬಂದರು.
ನಿಮಗೊಂದು ಸುಮ್ಮನೆ ಫ್ಲ್ಯಾಶ್ ಬ್ಯಾಕ್ ಹೇಳಬೇಕು ಅಂದರೆ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಈ ಸಲ ವಿಧಾನಸಭಾ ಚುನಾವಣೆಗಳ ಹತ್ತಿರ ಬಂದಾಗ ನಾವೇ ಸುದ್ದಿ ಹಾಕ್ತಿದ್ವಿ, ಈ ಸಲ ಜಗದೀಶ್ ಶೆಟ್ಟರ್ಗೆ ಈಶ್ವರಪ್ಪನವ್ರಿಗೆ ಟಿಕೆಟ್ ಸಿಗೋ ಡೌಟ್ ಇದೆ, ಡೌಟ್ ಇದೆ ಅಂತ. ಜಗದೀಶ್ ಶೆಟ್ಟರ್ ನನಗೆ ಹೆಂಗ್ರಿ ಟಿಕೆಟ್ ತಪ್ಪಿಸ್ತಾರೆ ಅನ್ನೋರು. ದಿಲ್ಲಿಯಿಂದ ಬರ್ತಾ ಇದ್ದಂಥ ಮಾಹಿತಿಗಳು ನಮಗೆ ಪಕ್ಕ ಇದ್ವು. ಈ ಸಲ ಒಂದು ಚರ್ನಿಂಗ್ ಆಗುತ್ತೆ BJPಯಲ್ಲಿ, ಟಿಕೆಟ್ ಸಿಗಲಿಕ್ಕಿಲ್ಲ ಅಂತ. ಫೈನಲಿ ಏಪ್ರಿಲ್ 16ನೇ ತಾರೀಕು, ಮೇ 10ನೇ ತಾರೀಕು ವೋಟಿಂಗ್ ಇತ್ತು ಕರ್ನಾಟಕದಲ್ಲಿ. ಏಪ್ರಿಲ್ 16ನೇ ತಾರೀಕು ಫೋನ್ ಬಂತು ಜಗದೀಶ್ ಶೆಟ್ಟರ್ಗೆ ದಿಲ್ಲಿಯಿಂದ, ನಿಮಗಿಲ್ಲ ಈ ಸಲ ಟಿಕೆಟು, ನೀವೇ ಘೋಷಣೆ ಮಾಡಿಬಿಡಿ, ನಾನು ಚುನಾವಣಾ ಕಣದಿಂದ ಹಿಂದೆ ಸರಿತೀನಿ ಅಂತ. ಅದಕ್ಕಿಂತ ಮುಂಚೆ ಈಶ್ವರಪ್ಪನವರಿಗೆ ಆ ಕರೆ ಬಂದಂಥ ಸಂದರ್ಭದಲ್ಲಿ ಅವರು ಯಾವುದೇ ಗೊಂದಲಕ್ಕೂ ಅವಕಾಶ ಕೊಡ್ದಂಗೆ ಘೋಷಣೆ ಮಾಡಿದರು, ನಾನು ಚುನಾವಣಾ ರಾಜಕೀಯದಲ್ಲಿ ಇರಲ್ಲ ಈ ಸಲ ಅಂತ. ಜಗದೀಶ್ ಶೆಟ್ಟರ್ ನೀವು ಹಂಗೆ ಹೇಳಿದ್ರೆ ಹಂಗೆ ಅಂದ್ಬಿಟ್ರು. ಜಗದೀಶ್ ಶೆಟ್ಟರ್ ತಿರುಗಿಬಿಟ್ರು. ಅದೇ 17ನೇ ತಾರೀಕು, ಏಪ್ರಿಲ್ 17ನೇ ತಾರೀಕು ರಾಜೀನಾಮೆ ಕೊಟ್ಟರು. ಮೇ 10 ರಾಜೀನಾಮೆ ಕೊಟ್ಟರು, ಕಾಂಗ್ರೆಸ್ಸಿಗೆ ಜಾಯ್ನ್ ಆದರು. ಅವಾಗಿನ ಏನೋ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಸ್ ನೋಡಿದ್ದೀರಿ ನೀವು. ಹುಬ್ಬಳ್ಳಿಗೆ ಚಾರ್ಟರ್ಡ್ ಫ್ಲೈಟ್ ಬಂತು. ಚಾರ್ಟರ್ಡ್ ಫ್ಲೈಟ್ನಲ್ಲಿ ಜಗದೀಶ್ ಶೆಟ್ಟರನ್ನು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕನ್ವಿನ್ಸ್ ಮಾಡಿದ್ದು. ಬೀಗ್ತನದ ಸಂಬಂಧಗಳಿದಾವೆ ಅವರವ್ರಿಗೂ. ಚಾರ್ಟರ್ಡ್ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಬಂದರೆ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯನವರು, DK Shivakumar, Mallikarjuna Kharge ಅವರು ಎಲ್ಲರೂ ಸೇರಿ ಮಾತಾಡಿ ಪಕ್ಷ ಸೇರ್ಪಡೆ ಮಾಡ್ಕೊಂಡ್ರು. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ, ಅಂದರೆ ಯಾವ ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್ MLA ಆಗಿದ್ರು, BJPಯ MLA ಆಗಿದ್ರು, ಆ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಟಿಕೆಟ್ ಕೂಡ ಅನೌನ್ಸ್ ಆಗ್ಬಿಡ್ತು. ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ತಪ್ಪಿಸಿ BJPಯವರು ಯಾರಿಗೆ ಟಿಕೆಟ್ ಕೊಟ್ಟರು? ಮಹೇಶ್ ತೆಂಗಿನಕಾಯಿಗೆ ಟಿಕೆಟ್ ಕೊಟ್ಟರು. BJP ಅಂದರೆ ಕಾಲೂರು ನಿಂತ್ಕಂತಲ್ಲಿ ಜಗದೀಶ್ ಶೆಟ್ಟರ್ನ ಸೋಲಿಸಲೇಬೇಕು ಅಂತ ಸೋಲ್ಸಿದ್ರು. 35,000 ಓಟ್ನಲ್ಲಿ ಸೋಲ್ಸಿದ್ರು. ಮೇ 13 ರಿಸಲ್ಟ್ ಬಂದಿತ್ತು. ಜೂನ್ 19ನೇ ತಾರೀಕು ಜಗದೀಶ್ ಶೆಟ್ಟರ್ನಿಗೆ MLC ಸ್ಥಾನಕ್ಕೆ ಟಿಕೆಟ್ ಘೋಷಣೆ ಕಾಂಗ್ರೆಸ್ನವ್ರು ಮಾಡಿದ್ರು. ಜೂನ್ 23ನೇ ತಾರೀಕು ಅಧಿಕೃತವಾಗಿ ಕಾಂಗ್ರೆಸ್ನಿಂದ MLC ಆದರು. ವಿಧಾನಸಭಾ ಚುನಾವಣೆಗಳಲ್ಲಿ ಸೋತಿದ್ದ ಜಗದೀಶ್ ಶೆಟ್ಟರ್ ವಿಧಾನ ಪರಿಷತ್ತಿನ ಸದಸ್ಯರಾದರು. ಜೂನ್ 14ನೇ ತಾರೀಕಿನ ತನಕ, ಈಗ ಬರೋ ಜೂನ್ 14ನೇ ತಾರೀಕಿನ ತನಕ ಅವ್ರದ್ದು MLC ಅವಧಿ ಇದೆ. 7 ತಿಂಗಳು ಅವರು MLC ಆಗಿದ್ದರು. ಕಾಂಗ್ರೆಸ್ಸಿಗೆ ಸೇರಿಕೊಂಡು ಇವತ್ತಿಗೆ ಕರೆಕ್ಟಾಗಿ 9 ತಿಂಗಳ ಮೇಲೆ 9 ದಿನ ಆಗಿತ್ತು. ಇವತ್ತು ಕಾಂಗ್ರೆಸ್ಸಿಗೆ ರಾಜೀನಾಮೆ ಘೋಷಿಸಿ BJPಗೆ ಜಾಯ್ನ್ ಆದರು. ಮಜಾ ಅಂದರೆ BJPಯಲ್ಲಿ ಟಿಕೆಟ್ ತಪ್ಪಿಸಿದವರ ಮೇಲೆ ಸಿಟ್ಟಿತ್ತು ಜಗದೀಶ್ ಶೆಟ್ಟರ್ಗೆ. ಅವರ ಮೇಲಿನ ಆಕ್ರೋಶ ಹೊರಗಾಗ್ತಿತ್ತು. ಅದರ ಜೊತೆಗೆ ಅವ್ರಿಗೆ ಕನ್ವೆ ಮಾಡಿದ ರೀತಿ ಬಹಳ ಸಿಟ್ಟು ತರಿಸಿತ್ತು. ಒಬ್ಬ ಮಾಜಿ CM ನಾನು ಒಂದು ಫೋನ್ ಮಾಡಿ, ನಿಮಗೆ ಈ ಸಲ ಟಿಕೆಟ್ ಇಲ್ಲ ಅಂದ್ಬಿಟ್ರೆ ಒಂದು 6 ತಿಂಗಳ ಮುಂಚೆನೇ ಹೇಳಿದ್ರೆ ನಾವು ಮಾನಸಿಕವಾಗಿ ಸಿದ್ಧರಾಗ್ತಿದ್ವಿ ಇತ್ಯಾದಿ ಇತ್ಯಾದಿ ಮಾತಾಡ್ತಿದ್ರು. ಟಿಕೆಟ್ ತಪ್ಪಿಸಿದವ್ರ ಮೇಲೆ ಸಿಟ್ಟಿತ್ತು. ಆದರೆ ಉತ್ತರ ಕರ್ನಾಟಕದ ಸಂಘ RSS ಜಗದೀಶ್ ಶೆಟ್ಟರ್ BJPಯಲ್ಲಿದ್ದಾಗ ಯಾವ ರೀತಿ ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿತ್ತು, ಅವ್ರು ಕಾಂಗ್ರೆಸ್ಗೆ ಹೋದ್ಮೇಲೂ ಅದೇ ರೀತಿಯ ಸಂಪರ್ಕ ಇಟ್ಕೊಂಡಿತ್ತು. ಆವಾಗವಾಗ ಮನೆಗೆ ಹೋಗಿ ಬರ್ತಿದ್ರು, ಮಾತಾಡ್ತಿದ್ರು, ಚರ್ಚೆಗಳನ್ನು ಮಾಡ್ತಿದ್ರು. ಅಲ್ಲಿಗೆ ಒಂದು ಬ್ಯಾಕ್ಡೋರ್ ಏನೋ ಕಮ್ಯುನಿಕೇಷನ್ ಚಾನಲ್ ಓಪನ್ ಇತ್ತಲ್ಲಿ ಜಗದೀಶ್ ಶೆಟ್ಟರ್ ಜೊತೆಗೆ. ಆ ಚಾನಲ್ ಬಳಕೆಯಾಗಿದೆ ಈಗ, ಮತ್ತು ವಾಪಸ್ ಕರ್ಕೊಂಬರೋದಕ್ಕೆ ಆ ಚಾನಲ್ ಬಳಕೆಯಾಗಿದೆ. ಮಜಾ ನೋಡಿ, ಇವರು ಕಾಂಗ್ರೆಸ್ಸಿಗೆ ಹೋದ ನಂತರ MLC ಆದರೂ ಕಾಂಗ್ರೆಸ್ಸಿನ ಎಲ್ಲ ಪ್ರಮುಖ ಸಭೆಗಳಿಗೂ ಜಗದೀಶ್ ಶೆಟ್ಟರ್ಗೆ ಆಹ್ವಾನ ಇರ್ತಿತ್ತು. ಸಿದ್ದರಾಮಯ್ಯನವ್ರಿಗಿಂತಲೂ DK Shivakumar ಜೊತೆಗೆ ಆತ್ಮೀಯತೆ ಇವ್ರಿಗೆ ಜಾಸ್ತಿ ಇತ್ತು. ಸಂಘಟನಾತ್ಮಕವಾಗಿ ಬಹಳ ಮಾತಾಡ್ತಿದ್ರು. BJPಯಲ್ಲಿ ಅಸಮಾಧಾನಿತರಿದ್ರಲ್ಲ, ಸ್ಪೆಷಲಿ ಮಾಜಿ ಶಾಸಕರುಗಳು, ಟಿಕೆಟ್ ಸಿಗದೆ ಅಸಮಾಧಾನ ಹೊಂದಿದವರು, ಸೋತ ನಂತರ ನಮ್ಮನ್ನು ಯಾರೂ ಮಾತಾಡಿಸ್ಲಿಲ್ಲ ಅಂತ ಸಿಟ್ಟಿಗೆದ್ದವರು, ಅವ್ರನ್ನ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕರ್ಕೊಂಡು ಬಂದು DK ಶಿವಕುಮಾರ್ಗೆ ಮೀಟ್ ಮಾಡಿಸ್ತಿದ್ರು. ಚಿಕ್ಕನಗೌಡರು ಕುಂದಗೋಳದಿಂದ ಸೋತಿದ್ರು, ರಾಮಪ್ಪ ಲಮಾಣಿ ಶಿರಹಟ್ಟಿ, ಈ ರೀತಿ ಅನೇಕರನ್ನ ಕರ್ಕೊಂಬಂದು ಕರ್ಕೊಂಬಂದು ಭೇಟಿ ಮಾಡಿಸೋರು. DK ಶಿವಕುಮಾರ್ಗೆ ಒಂದು ದೊಡ್ಡ ಹುರುಪು ಬಂದುಬಿಟ್ಟಿತ್ತು. ನೀವು ಕರ್ಕೊಂಬನ್ನಿ, ಒಂದು ತಿಂಗಳಿಗೆ ಒಂದು ಸಲ ಪಕ್ಷ ಸೇರ್ಪಡೆ ಕಾರ್ಯಕ್ರಮನೇ ಮಾಡೋಣ ಅಂತಂದರೆ ತೋರಿಸ್ಬೇಕಲ್ಲ ಜನರಿಗೆ, ನೋಡ್ರಿ BJPನ ಬಿಟ್ಟು ಎಷ್ಟು ಜನ ಬರ್ತಿದ್ದಾರೆ ನಮಗೆ ಕಾಂಗ್ರೆಸ್ಸಿಗೆ ಅಂತ ತೋರಿಸ್ಬೇಕು ಅಂತ. ಹಾಗೆ ಜಗದೀಶ್ ಶೆಟ್ಟರ್ ಕರ್ಕೊಂಬರ್ತಿದ್ರು, ಭೇಟಿ ಮಾಡಿಸ್ತಿದ್ರು, ಕರ್ಕೊಂಬರ್ತಿದ್ರು, ಭೇಟಿ ಮಾಡಿಸ್ತಿದ್ರು. ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ಸಿಗೆ ಯಾರ್ಯಾರನ್ನ ಕರ್ಕೊಂಡು ಹೋಗಬಹುದು ಅಂತ ಏನು ಲಿಸ್ಟ್ ಇತ್ತಲ್ಲ, ಆ ಲಿಸ್ಟ್ನಲ್ಲಿ ಒಂದು ಹೆಸರಿತ್ತು. ನವಲಗುಂದದ ಮಾಜಿ ಶಾಸಕ, ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ. ಅನೇಕ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡ್ತಿದ್ವಿ, ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರಾ, ಕಾಂಗ್ರೆಸ್ಸಿಗೆ ಹೋದರೆ ಮುಂದಿನ ಸ್ಥಾನಮಾನ ಏನು, ಚರ್ಚೆ ಮಾಡ್ತಾನೆ ಇದ್ವಿ ನಾವು. ಜಗದೀಶ್ ಶೆಟ್ಟರು ಶಂಕರ್ ಪಾಟೀಲ್ ಮುನೇನಕೊಪ್ಪರನ್ನ ಕರ್ಕೊಂಡು ಹೋಗೋದಕ್ಕೊಂದು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದ್ವು. ಆ ಮಾಹಿತಿ ಬಹುಶಃ DK ಶಿವಕುಮಾರ್ಗೂ ಬರ್ತಿತ್ತು ಅನ್ಸುತ್ತೆ. ನಾನು ಸುಮ್ಮನೆ ಇಮ್ಯಾಜಿನರಿ ಹೇಳೋದು. DK Shivakumar Jagadish ಶೆಟ್ಟರ್ಗೆ ಫೋನ್ ಮಾಡಿ, ಎಲ್ಲಿದ್ದೀರಿ ಶೆಟ್ಟರೇ ಅಂದರೆ, ನಾನು ಶಂಕರ್ ಪಾಟೀಲ್ ಮುನೇನಕೊಪ್ಪರ ಜೊತೆಗಿದ್ದೀನಿ ಅಂತ ಜಗದೀಶ್ ಶೆಟ್ಟರ್ ಹೇಳ್ತಿದ್ರು ಏನೋ. ಆವಾಗ DK ಶಿವಕುಮಾರ್ಗೇನು, ಓ ನಮ್ಮ ಪಕ್ಷಕ್ಕೆ ಕರ್ಕೊಂಬರಕ್ಕೆ ಕನ್ವಿನ್ಸ್ ಮಾಡ್ತಿದ್ದಾರೆ ಅಂತ ಅಂತ ಅನಿಸುತ್ತೆ, ಯಾರಿಗಾದರೂ ಅನಿಸುತ್ತೆ. ಈಗ ಹೊರಗಡೆನೇ ಎಲ್ಲೋನಪ್ಪ, ಯಾವುದೋ ಹೋಟ್ಲು ಇನ್ನೊಂದು ಮತ್ತೊಂದು, ಜಗದೀಶ್ ಶೆಟ್ಟರ್ ಶಂಕರ್ ಪಾಟೀಲ್ ಮುನೇನಕೊಪ್ಪ ಒಟ್ಟಿಗೆ ನೋಡಿದ್ರೆ ಏನನ್ಸುತ್ತೆ, ಓ ಜಗದೀಶ್ ಶೆಟ್ಟರ್ ಶಂಕರ್ ಪಾಟೀಲ್ ಮುನೇನಕೊಪ್ಪನ ಕರ್ಕೊಂಬರಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ. ಆಗಿದ್ದೇನಲ್ಲಿ ಶಂಕರ್ ಪಾಟೀಲ್ ಮುನೇನಕೊಪ್ಪನೇ ಜಗದೀಶ್ ಶೆಟ್ಟರ್ನ BJPಗೆ ವಾಪಸ್ ಕರ್ಕೊಂಡು ಹೋಗಿದ್ದು. ಇವತ್ತು ಜಗದೀಶ್ ಶೆಟ್ಟರ್ ನಿನ್ನೆ ಹೋಗಿದ್ದು, ಇವತ್ತು ಬೆಳಗ್ಗೆ ಸುದ್ದಿ ಬಂತು ದಿಲ್ಲಿಲಿದ್ದಾರೆ ಅಂತ, ಅಮಿತ್ ಶಾ ಮೀಟ್ ಮಾಡ್ತಾರೆ ಅಂತ. ಯಾರ ಜೊತೆಗಿದ್ದಾರೆ ಅಂತ ಚೆಕ್ ಮಾಡಿದ್ರೆ ಕರ್ಕೊಂಡು ಹೋದವ್ರು ಯಾರು? ಶಂಕರ್ ಪಾಟೀಲ್ ಮುನೇನಕೊಪ್ಪ. ಇಲ್ಲಿ ಕಾಂಗ್ರೆಸ್ನವರು ಜಗದೀಶ್ ಶೆಟ್ಟರು ಶಂಕರ್ ಪಾಟೀಲ್ ಮುನೇನಕೊಪ್ಪ ನಮ್ಮ ಪಕ್ಷಕ್ಕೆ ಕರ್ಕೊಂಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ರೆ, ಶಂಕರ್ ಪಾಟೀಲ್ ಮುನೇನಕೊಪ್ಪರು ಜಗದೀಶ್ ಶೆಟ್ಟರ್ನೇ ಕರ್ಕೊಂಡು ದಿಲ್ಲಿಗೆ ಹೋಗಿ ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಿಸಿದ್ರು. ಜೊತೆಗೆ ಅಲ್ಲಿ ಯಡಿಯೂರಪ್ಪನವರು ಇದ್ದರು, ವಿಜಯೇಂದ್ರ ಅವರು ಇದ್ದರು. ನೋಡಿ, ಇಂಥ ವಿಷಯಗಳನ್ನು ಯಾವ ರೀತಿ ತಳ್ಳಿ ಹಾಕ್ತಾರೆ, ಸೈಡಿಗೆ ಹಾಕ್ಬಿಡ್ತಾರೆ ಅಂದರೆ, ಅನೌಪಚಾರಿಕವಾಗಿ ಮಾತನಾಡ್ತಾ ಇರೋ ಸಂದರ್ಭದಲ್ಲಿ ಮಂಗಳವಾರನೇ ರಾತ್ರಿ ವಿಜಯೇಂದ್ರರಿಗೆ ಕೇಳಿದರೆ, ಇಂಥ ಸುದ್ದಿ ಎಲ್ಲ ಹೆಂಗೆ ಬರ್ತಾವ್ರಿ ನಿಮಗೆ, ಊಹಾಪೋಹ ಕಲ್ಪನೆಗಳು ಹೆಂಗೆ ಬರ್ತವೆ ಸುದ್ದಿ ಅಂತಾರೆ ಅವರು.
ನಮಗಾದರೆ ನಿಜ ಇರುವ ಸುದ್ದಿಯನ್ನು ನಿಜಾನ ಅಂತ ಯಾರು ಕೇಳಿದ್ಮೇಲೆ ಮುಖದ ಎಕ್ಸ್ಪ್ರೆಷನ್ ಆದರೂ ಚೇಂಜ್ ಆಗುತ್ತೆ ನಮ್ಮದು. ಇಲ್ಲ ಅಂತ ಹೇಳ್ಬೋದು, ಮುಖದ ಎಕ್ಸ್ಪ್ರೆಷನ್ ಆದರೂ ಚೇಂಜ್ ಆಗುತ್ತೆ ಅವ್ರದ್ದು. ಹಾಗೆ ಈ ರಾಜಕಾರಣಿಗಳದ್ದು ಹಂಗೆ ಆಗೋದೇ ಇಲ್ಲ. ನಿನ್ನೆ ದಿಲ್ಲಿಗೆ ಹೋದರು, ಇವತ್ತು ಬೆಳಗ್ಗೆ ಯಡಿಯೂರಪ್ಪನವರು ವಿಜಯೇಂದ್ರರನ್ನು ಕರ್ಕೊಂಡು ಅಮಿತ್ ಶಾ ಅವರ ಭೇಟಿಗೆ ಹೋದರು. ಅಮಿತ್ ಶಾ ಅವರನ್ನ ಭೇಟಿಯಾಗಿ ಸೀದಾ ಪಾರ್ಟಿ ಆಫೀಸಿಗೆ ಬಂದರು. ಭೂಪೇಂದ್ರ ಯಾದವ್ ಇದ್ದರು ಕೇಂದ್ರ ಸಚಿವರು, ರಾಜೀವ್ ಚಂದ್ರಶೇಖರ್ ಇದ್ದರು ಇನ್ನೊಬ್ಬರು ಕೇಂದ್ರ ಸಚಿವರು, ಜಗದೀಶ್ ಶೆಟ್ಟರ ಒಂದು ಕಡೆ ಯಡಿಯೂರಪ್ಪನವರು, ಇನ್ನೊಂದು ಕಡೆ ವಿಜಯೇಂದ್ರರು ಕೂತ್ಕೊಂಡು ಅನೌನ್ಸ್ ಮಾಡಿಸ್ಬಿಟ್ರು. ಈ ಸಂದರ್ಭದಲ್ಲಿ ಯಾರ್ಯಾರು ಏನೇನು ಹೇಳಿದ್ರು ಕೇಳಿಸ್ಕೊಳ್ಳಿ.
ನಾನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಜಾಯಿನ್ ಆದಂಥ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಕಳೆದ 8-9 ತಿಂಗಳಿಂದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿರ್ಬೋದು ಮತ್ತು ನಮ್ಮ ರಾಜ್ಯದ ನಾಯಕರುಗಳು ಮತ್ತು ರಾಷ್ಟ್ರೀಯ ನಾಯಕರು ಸಹಿತ ಇವತ್ತು ಬರಬೇಕನ್ನುವಂಥ ಒಂದು ಆಶೆಗಳನ್ನು ವ್ಯಕ್ತಪಡಿಸಿದಾಗ ಇವತ್ತು ಬೆಳಿಗ್ಗೆ ಅಮಿತ್ ಶಾ ಅವ್ರನ್ನ ನಾವು ಇವತ್ತು ಬೆಳಿಗ್ಗೆ ಭೇಟಿಯಾಗಿದ್ವಿ. ಬಹಳ ಒಂದು ಅತ್ಯಂತ ಗೌರವದಿಂದ, ಒಂದು ಹೆಚ್ಚಿನ ರೀತಿಯಂಥ ಪ್ರೀತಿ ವಿಶ್ವಾಸದಿಂದ ಅವರು ನಮ್ಮನ್ನು ಬರಮಾಡಿಕೊಂಡ್ರು. ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಪುನರ್ ಇವತ್ತು ಇಲ್ಲಿ ಸೇರ್ಪಡೆ ಆಗ್ತಾ ಇರುವುದು ನನಗೆ ಒಂದು ಸಂತೋಷದ ಸಂಗತಿ. ವಿಧಾನ ಪರಿಷತ್ತಿನ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿಧಾನ ಪರಿಷತ್ತಿನ ಸಭಾಪತಿಗಳಂತ ಮಾನ್ಯ ಬಸವರಾಜ ಹೊರಟ್ಟಿಯವರಿಗೂ ನಾನು ಫೋನಲ್ಲಿ ಮಾತಾಡಿದ್ದೇನೆ ಮತ್ತು ಈಗಾಗಲೇ ಇಮೇಲ್ ಮುಖಾಂತರ ಸದಸ್ಯತ್ವಕ್ಕೆ ನಾನು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ ಮತ್ತು ಆ ರಾಜೀನಾಮೆ ಎಕ್ಸೆಪ್ಟ್ ಮಾಡಬೇಕಂತೇಳಿ ನಾನು ಮಾನ್ಯ ಸಭಾಪತಿ ಹೊರಟ್ಟಿಯವರನ್ನ ವಿನಂತಿ ಮಾಡಿಕೊಂಡಿದ್ದೇನೆ. ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ಇಮೇಲ್ ಮೇಲೆ ಅವ್ರಿಗೆ ಕಳಿಸಿದ್ದೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಾನು ಸೇರ್ಪಡೆ ಆಗ್ತಾ ಇದ್ದೇನೆ. ಇವತ್ತು ದೇಶದ ಮುಂದೆ ಇರುವಂಥದ್ದು ದೇಶವನ್ನು ಒಗ್ಗೂಡಿಸುವಂಥದ್ದು, ದೇಶದ ರಕ್ಷಣೆ. ಕಳೆದ 10 ವರ್ಷದಿಂದ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಭಾರತದ ಒಂದು ಶಕ್ತಿ ವೃದ್ಧಿಸಲಿಕ್ಕೆ ಏನೋ ಕೆಲಸ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಾನು ಮರು ಸೇರ್ಪಡೆ ಆಗ್ತಾ ಇದ್ದೇನೆ. ಹೀಗಾಗಿ ಇದರಿಂದ ಭಾಳ ಒಂದು ದೊಡ್ಡದಂಥ ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರ ಒಂದು ಏನು ಪಡೆ ಇದೆ, ಅವರೆಲ್ಲರ ಒಂದು ಇಚ್ಛೆ ಆ ಹಿನ್ನೆಲೆಯಲ್ಲಿ ಇವತ್ತು ಸೇರ್ಪಡೆ ಆಗುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಪಕ್ಷಕ್ಕೆ.
ಇದೇ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮಾತಾಡಿದ್ರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮಾತಾಡಿದ್ರು. ನೆನಪಿರಲಿ, ಅವರಿಬ್ಬರ ವಿಶೇಷ ಶ್ರದ್ಧೆಯಿಂದಾಗಿ ಜಗದೀಶ್ ಶೆಟ್ಟರ್ ವಾಪಸ್ ಬಂದಿದ್ದಾರೆ. ವಿಜಯೇಂದ್ರರ ವಿಶೇಷ ಶ್ರದ್ಧೆ ಇತ್ತು. ಇತ್ತೀಚೆಗೆ ವಿಜಯೇಂದ್ರ ದಿಲ್ಲಿಗೆ ಹೋದಾಗ ಆ್ಯಕ್ಷನ್ ಪ್ಲಾನ್ ಕೇಳ್ತಾರೆ. ಯಾವುದೋ ಒಂದು ಕಂಪ್ನಿಗೆ ಯಾರನ್ನೊಬ್ಬರನ್ನ CEO ಆಗಿ ತಗೊಂಡ್ಬಂದಿದ್ದಾರೆ ಅಂತಂದರು ಚೇರ್ಮನ್ ಕೇಳ್ತಾರೆ, ಈ ಕಂಪ್ನಿನ ಮುಂದಿನ ಹಂತಕ್ಕೆ ತಗೊಂಡು ಹೋಗಿ ನಿನ್ನ ಹತ್ರ ಏನು ಪ್ಲಾನ್ಸ್ ಇದೆ ಅಂತ. ಅವಾಗೊಂದು ಪ್ರೆಸೆಂಟೇಷನ್ ಅಂತ ಕಂಪ್ನಿ CEO ಕೊಡಬೇಕು. ಹಾಗೆ BJPಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂದರೆ ಕೇಳ್ತಾರೆ, ನೆಕ್ಸ್ಟ್ ಏನಪ್ಪ, what is plan, Lok Sabha ಚುನಾವಣೆ ಬರ್ತಿದೆ ಅಂದರೆ ಫುಲ್ ತಯಾರಾಗ್ತಾ ಇದ್ದೀವಿ, ಜಗದೀಶ್ ಶೆಟ್ಟರ್ನ ಕರ್ಕೊಂಬಂದ್ಬಿಡೋಣ ಅನ್ನೋ ಥರದ್ದು ಮಾತಾಡಿ ಓಕೆ ತಗೊಂಡಿದ್ರು ಅವರು. ಅವರಿಬ್ಬರು ಕೂಡ ಮಾತಾಡಿದ್ರು.
ಇದು ಪಕ್ಷ ಸೇರ್ಪಡೆ ಘೋಷಣೆಯಾಗುತ್ತಿದ್ದಂತೆ ಜಗದೀಶ್ ಶೆಟ್ಟರ್ ಮನೆಯಲ್ಲಿ ಕಂಡುಬಂದ ದೃಶ್ಯ. ಜಗದೀಶ್ ಶೆಟ್ಟರು, ನರೇಂದ್ರ ಮೋದಿ ಅಂದರೆ ಬಿಜೆಪಿಯ ಬೇರೆ ಬೇರೆ ಹಿರಿಯ ಮುಖಂಡರುಗಳ ಜೊತೆಗಿದ್ದಂಥ ಫೋಟೋಗಳನ್ನು ಮತ್ತೆ ಹಾಕಿದ್ರು ಜಗದೀಶ್ ಶೆಟ್ಟರ್ ಮನೆಯಲ್ಲಿ. ಯಾವ ಫೋಟೋಗಳನ್ನು ತೆಗೆದು ಹಾಕಿದ್ರು ಅಂತ ಕೇಳಬೇಡಿ, ನಮಗೆ ಗೊತ್ತಿಲ್ಲ ಅದು ಯಾವ ಫೋಟೋ ತೆಗೆದು ಹಾಕಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಮತ್ತೆ ಬಿಜೆಪಿ ಮುಖಂಡರುಗಳ ಜೊತೆಗಿರೋ ಫೋಟೋನ ಹಾಕಿದ್ರು. ಅಂದರೆ 9 ತಿಂಗಳು 9 ದಿನಗಳ ಹಿಂದೆ ಈ ಎಲ್ಲ ಫೋಟೋಗಳನ್ನು ತೆಗೆದಿಟ್ಟಿದ್ರು ಅವರು. ಪುಣ್ಯಕ್ಕೆ ಎಸ್ದಿರಲಿಲ್ಲ, ಹಾಗೆ ಒಂದು ಕಡೆ ಇಟ್ಟಿದ್ರು. ಆಯ್ತಲ್ಲ ಬಿಜೆಪಿ ಬಿಟ್ಟಾಗಿದೆ, ಇನ್ಯಾಕೆ ಬೇಕಾ ಫೋಟೋಗಳು ಅಂತ ಎಸೆದು ಬಿಟ್ಟಿದ್ರೆ ಇವತ್ತು ಮತ್ತೆ ಇನ್ನು ಹಾಕೋಕ್ಕಾಗ್ತಿರಲಿಲ್ಲ. ಆವಾಗಲೇನು ಸಂಶಯ ಇತ್ತೋ ಏನೋ, ಎಷ್ಟು ದಿವಸದ್ದೇ ನೋಡೋಣ ಅಂತ ಹಾಗೆ ತೆಗೆದಿಟ್ಟಿದ್ರು ಅನ್ಸುತ್ತೆ ಫೋಟೋಗಳನ್ನು, ಮತ್ತೆ ಹಾಕಿದ್ದಾರೆ ಇವತ್ತು. ಈಗ ಬಂದು ಲ್ಯಾಂಡ್ ಆದ್ರಂತೆ, ಬೆಂಗಳೂರು ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಿದ್ದಾರೆ. ಯಲಹಂಕ ಶಾಸಕ SR Vishwanath ಅವರು ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋಕೆ ಹೋಗಿ ನಿಂತಿದ್ದಾರೆ. ರಿಪೋರ್ಟ್ಗಳು ಬರ್ತಾ ಇತ್ತಲ್ಲಿ. ಜಗದೀಶ್ ಶೆಟ್ಟರ್ನ ಬರಮಾಡಿಕೊಳ್ಳೋದಕ್ಕೆ ಬಿಜೆಪಿ ಮುಖಂಡರುಗಳು, ಬಿಜೆಪಿಯ ಕಾರ್ಯಕರ್ತರುಗಳು ವಿಮಾನ ನಿಲ್ದಾಣದಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಇದು ಹುಬ್ಬಳ್ಳಿಯಲ್ಲಿ ಸಂಭ್ರಮ ಇದು. ಜಗದೀಶ್ ಶೆಟ್ಟರ್ ಮತ್ತೆ ಬಿಜೆಪಿಗೆ ಘೋಷಣೆ ಆಗ್ತಾ ಹೋಗ್ತೀನಿ ಅಂತ ಘೋಷಿಸ್ತಾ ಇದ್ದಂತೆ ಬಿಜೆಪಿಯ ಕಾರ್ಯಕರ್ತರು, ಜಗದೀಶ್ ಶೆಟ್ಟರ್ ಬೆಂಬಲಿಗರು ಬೇಸಿಕಲಿ, ಸಂಭ್ರಮಾಚರಣೆ ಮಾಡಿದ್ರು. ಅವ್ರ ಹೆಸರು ಎಂತ ಕಲಬುರಗಿ ಅಂತ ಬರುತ್ತೆ, ಹುಡಾ ಅಧ್ಯಕ್ಷರಾಗಿದ್ದರು ಅವರು. ಒಂದು ವಿಷಯ ತಿಳ್ಕೊಳ್ಳಿ ನೀವು, ಈ ಜಗದೀಶ್ ಶೆಟ್ಟರ್ನ ವಾಪಸ್ ಬರ್ತೀನಿ ಅಂತಿದ್ದಾರೆ, ಏನು ಮಾಡೋಣ, ಅಥವಾ ವಾಪಸ್ ಕರೆಸ್ಕೊಳ್ಳೋಣ ಅಂತ ಪಕ್ಷದಲ್ಲಿ ಒಂದು ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ, ಏನು ಮಾಡೋಣ ಅಂತ ಧಾರವಾಡ ಜಿಲ್ಲೆಯ ಬಿಜೆಪಿ ಮುಖಂಡರ ಜೊತೆ ಚರ್ಚೆನೇ ಆಗಿಲ್ಲ. ಪ್ರಹ್ಲಾದ್ ಜೋಶಿ ಅವ್ರ ಜೊತೆಗೆ ಚರ್ಚೆ ಇಲ್ಲ. ಜಗದೀಶ್ ಶೆಟ್ಟರ್ನ ಕಳೆದ ಚುನಾವಣೆಯಲ್ಲಿ ಸೋಲಿಸಿದ್ರಲ್ಲ ಮಹೇಶ್ ತೆಂಗಿನಕಾಯಿ, ಅವ್ರ ಜೊತೆಗೆ ಚರ್ಚೆ ಇಲ್ಲ. ಅವಿಭಜಿತ ಧಾರವಾಡ ಜಿಲ್ಲೆ, ಪಕ್ಕದ ಹಾವೇರಿ ಜಿಲ್ಲೆ, ಈಗಿನ ಹಾವೇರಿ ಜಿಲ್ಲೆ, ಶಿಗ್ಗಾಂವಿ ಕ್ಷೇತ್ರ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದ್ದಾರೆ, ಬೊಮ್ಮಾಯಿ ಅವ್ರ ಜೊತೆಗೆ ಚರ್ಚೆ ಇಲ್ಲ. ಹೆಂಗೆ ಕರ್ನಾಟಕದಲ್ಲಿ ಬಿಜೆಪಿ JDS ಮೈತ್ರಿ ಆಗುತ್ತೆ ಅನ್ನೋದನ್ನು ದಿಲ್ಲಿಲೇ ಕೂತ್ಕೊಂಡು ಮಾತಾಡಿ ಫೈನಲ್ ಮಾಡಿಬಿಟ್ರು, ಹಾಗೆ ಈ ವಿಷಯ ಕೂಡ ದಿಲ್ಲಿಲಿ ಕರೆಸ್ಕೊಂಡು ದಿಲ್ಲಿಲಿ ಮಾತಾಡಿ ಫೈನಲ್ ಮಾಡಿದ್ದಾರೆ. ಮಹೇಶ್ ತೆಂಗಿನಕಾಯಿ ಹೇಳೋದ್ರು, ಹೈಕಮಾಂಡ್ ತೀರ್ಮಾನ, ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ, ಇತ್ಯಾದಿ ಇತ್ಯಾದಿ. ಅವ್ರಿಗಿಂತಲೂ ಸರ್ಕಾಸ್ಟಿಕ್ ಆಗಿ ಬಸವರಾಜ ಬೊಮ್ಮಾಯಿ ಅವ್ರ ಹೇಳಿಕೆ ಇತ್ತು, ಕೇಳಿಸ್ಕೊಳ್ಳಿ ಇಬ್ಬರು.
ಅಂತ ಹೇಳ್ತಿದ್ರಿ. ಈಗ ಏಕಾಏಕಿ ಕರ್ಕೊಂಡು ಅಂದ್ರೆ ತಮ್ಮ ಒಂದು ಪ್ರತಿಕ್ರಿಯೆ ಏನಾಗಿರುತ್ತೆ?
ಅಲ್ಲಲ್ಲ ನೋಡಿ, ನಾವು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ಪಾರ್ಟಿ ಯಾವಾಗ ಹೈಕಮಾಂಡ್ ಏನು ತೀರ್ಮಾನ ತಗೊಂತೈತಿ ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಿರೋರು. ಅದ್ರ ಬಿಟ್ಟು ಎರಡನೇ ಮಾತಿರಂಗಿಲ್ಲ.
ಗುರುಗಳು ವಾಪಸ್ ಬರ್ತಾ ಇದ್ದಾರೆ, ಗುರು ಶಿಷ್ಯರು ಒಂದಾಗ್ತಾ ಇದ್ದಾರೆ.
ಅಲ್ಲಲ್ಲ ಅಲ್ಲಲ್ಲ, ಒಂದು ನೋಡ್ರಿ, ಇನ್ನು ತೀರ್ಮಾನ ಆಗಬೇಕು. ತೀರ್ಮಾನ ಆಗ್ಲಾರ್ದೆ ಅಧಿಕೃತವಾಗಿ ಏನನ್ನುವಂಥದ್ದು ಗೊತ್ತಾಗ್ಲಾರ್ದೆ ಮಾತಾಡೋದು ತಪ್ಪಾಗತ್ತೆ. ಹೀಗಾಗಿ ಅಧಿಕೃತವಾಗಿ ಮಾಹಿತಿ ಬಂದಮೇಲೆ ನಾನು ರಿಯಾಕ್ಷನ್ ಮಾಡ್ತೇನೆ.
ಅಲ್ಲ ಸರ್, ಸರಿ ಸರಿ ಸರ್, ಆಯ್ತು ಸರ್.
ಅಲ್ಲ ಸರ್, ಇದ್ರ ಬಗ್ಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡಿದಾರ ಅಂತೀರಿ ಅಂತ ಹೆಂಗೆ?
ಈಗ
ಅಲ್ಲ, ಪಾರ್ಟಿ ನಿರ್ಧಾರ ತೊಗೊಂತೈತೆ, ಅದನ್ನು ಯಾವ ಹಂತದಲ್ಲಿ ಮಾತಾಡಬೇಕು ಅವ್ರು ಮಾತಾಡ್ತಿರ್ತಾರೆ. ಏನಾಗಿದೆ ಅಂತ ಗೊತ್ತಿಲ್ಲ ನನಗೆ, ಸ್ಪಷ್ಟತೆ ಇಲ್ಲ. ಹೀಗಾಗಿ ಅದು ಏನಿದೆ ಅಂತ ನೋಡೋಣ.
ನೋಡಿ, ಒಂದು ಪಾರ್ಟಿಗೆ ಅನಿವಾರ್ಯತೆ ಅನ್ನೋಂಥದ್ದು ಯಾವುದೂ ಇರಲ್ಲ ಯಾವಾಗಲೂ ಕೂಡ.
ಯಾರಿದೆಲ್ಲ ಅಂತ ಹೇಳ್ತಿದ್ರಿ, ಈಗ ಏಕಾಏಕಿ ಕರ್ಕೊಂಡು ಅಂದ್ರೆ ತಮ್ಮ
ಬಸವರಾಜ ಬೊಮ್ಮಾಯಿ ಏರ್ಪೋರ್ಟ್ ಇದು. ಯಡಿಯೂರಪ್ಪ, ವಿಜಯೇಂದ್ರ, ಜಗದೀಶ್ ಶೆಟ್ಟರ್ ಎಲ್ಲರೂ ಒಂದೇ ಫ್ಲೈಟಿಗೆ ಒಟ್ಟೊಟ್ಟಿಗೆ ಬಂದಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವ್ರು ಏನಂತಾರೆ ಕೇಳಿಸ್ಕೊಳ್ಳಿ. ಸುವರ್ಣ ನ್ಯೂಸ್ ಬಗ್ಗೆ ಹೇಳಿದ್ದನ್ನು ಹಾಕಿ ಒಂದ್ಸಲ.
ನಾನು ನಿಮ್ಮ ಸುವರ್ಣಕ್ಕೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ನಿರೀಕ್ಷೆನೂ ಮಾಡ್ತೀನಿ. ಏನು ಅಂತಂದರೆ, BJPಯ ಬೆಳವಣಿಗೆಗಳನ್ನು ಅತ್ಯಂತ ತೀಕ್ಷ್ಣವಾಗಿ ಸುವರ್ಣದಲ್ಲಿ ಆಗ್ತದೆ. ಅದಕ್ಕೆ ಮುಂದಿನ ಬೆಳವಣಿಗೆಯನ್ನು ಕೂಡ ನೀವು ನನಗೆ ಕೇಳದೇನೆ ನಿಮ್ಮ TV channel ಮುಖಾಂತರ ನಾನು ತಿಳ್ಕೊಳ್ತೀನಿ.
Thank you, ಇದು ನಿಮ್ಮ ಕಾಂಪ್ಲಿಮೆಂಟ್.
ನಾನು ನಿಮ್ಮ ಸುವರ್ಣಕ್ಕೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ನಿರೀಕ್ಷೆನೂ ಮಾಡ್ತೀನಿ. ಏನು ಅಂತಂದರೆ, BJPಯ ಬೆಳವಣಿಗೆಗಳನ್ನು ಅತ್ಯಂತ ತೀಕ್ಷ್ಣವಾಗಿ ಸುವರ್ಣದಲ್ಲಿ ಆಗ್ತದೆ.
ಇದನ್ನು ನಾನು ಈ ಪರ್ಟಿಕ್ಯುಲರ್ಲಿ ಈ ಮಾತು ಯಾಕೆ ಪ್ಲೇ ಮಾಡಿಸ್ದೆ ಅಂದರೆ, ಸುವರ್ಣ ನ್ಯೂಸನ್ನು ಹೊಗಳಿದ್ದಾರೆ ಅಂತಲ್ಲ, ಅವರು ಟಾಂಗ್ ಕೊಟ್ಟಿದ್ದು ತಮ್ಮದೇ ಪಕ್ಷದವರಿಗೆ. ಅಂದರೆ ನಮ್ಮ ಜೊತೆಗೆ ಈಗ ಅಕಸ್ಮಾತ್ ಯಾರು ಇವತ್ತು ಬೆಳಗ್ಗೆ ಜಗದೀಶ್ ಶೆಟ್ಟಿ ಬಸವರಾಜ ಬೊಮ್ಮಾಯಿಯವ್ರಿಗೆ ಫೋನ್ ಮಾಡಿ, ಬೊಮ್ಮಾಯಿಯವರೇ ಜಗದೀಶ್ ಶೆಟ್ಟರ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂದ್ಕೊಂಡಿದ್ದೀವಿ ಅಂದರೆ ಅವ್ರು ಹೇಳ್ತಿದ್ರು, ಹಾಂ ಸುವರ್ಣ ನ್ಯೂಸಲ್ಲಿ ಬಂತು ನೋಡಿದೆ ಅಂತ. ತಮ್ಮದೇ ಪಕ್ಷದವ್ರಿಗೆ ಹೇಳ್ತಾ ಇದ್ದಾರೆ ಇವರು, ನಮ್ಮ ಪಕ್ಷದ ಒಳಗಿನ ಇಂಥ ದೊಡ್ಡ ದೊಡ್ಡ ಬೆಳವಣಿಗೆಗಳನ್ನು ಮೀಡಿಯಾ ನೋಡಿ ತಿಳ್ಕೋಬೇಕಾಗಿದೆ ನಾವು ಅಂತ. That is what he wanted to convey, he has conveyed it.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.